ಚಿಕ್ಕಬಳ್ಳಾಪುರದ ಕಾರಾಗೃಹದ ಸಮೀಪ ಇಂದು ಹಾಡಹಗಲೇ ನಡೆದ ಕಳ್ಳತನದಿಂದ ಸ್ಥಳೀಯರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಣಕನೂರು ಕೇಂದ್ರ ಕಾರಾಗೃಹದಿಂದ ಕೆಲವೇ ಅಂತರದಲ್ಲಿರುವ ನಿವಾಸದಲ್ಲಿ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಈ ಕಳ್ಳತನ ಬೆಳಕಿಗೆ ಬಂದಿದೆ. ಮುನಿಯಪ್ಪ ಎಂಬುವವರಿಗೆ ಸೇರಿದ ಮನೆಯನ್ನು ಗುರಿಯಾಗಿಸಿಕೊಂಡ ಕಳ್ಳರು ಬೀಗ ಮುರಿದು ಒಳಗೆ ನುಗ್ಗಿ ಚಿನ್ನದ ಹಾರ ಹಾಗೂ ಓಲೆ ಸೇರಿದಂತೆ ಸುಮಾರು ಮೂರು ಲಕ್ಷ ರೂಪಾಯಿಗಳ ಮೌಲ್ಯದ ಆಭರಣ ಮತ್ತು ಹಣವನ್ನು ದೋಚಿಕೊಂಡಿದ್ದಾರೆ.
ಬಂದ್ಬಿಟ್ಟು ಅಣಕ್ನೂರು. ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ವಿ, ಮನೆ ಬೀಗ ಹಾಕ್ಕೊಂಡು. ನಾನು ಮ ಫಸ್ಟ್ ಮನೆಗೆ ನಾನೇ ಬಂದಿದ್ದು ನಾಲ್ಕು ಗಂಟೆ ಹಂಗೆ. ಬಂದಿದ ತಕ್ಷಣವೇ ಮನೆಯಲ್ಲಿ ಬೀಗ ಎಲ್ಲ ಹೊಡೆದಾಕಿದ್ರು. ಬಂದು ರೂಮಿನ ರೂಮ್ ಒಳಗಡೆ ನೋಡಿದ್ರೆ ಬೀರು ಎಲ್ಲ ಓಪನ್ ಆಗಿತ್ತು. ಓಪನ್ ಆಗಿ ಎಲ್ಲರೂ ಅದನ್ನೆಲ್ಲ ಹೊಡೆದಾಕಿದ್ರು. ಹೊಡೆದಾಕಿದ ತಕ್ಷಣ ನಾನು ಏನೇನಿದೆ ಅಂತೆಲ್ಲ ನೋಡಿದೆ. ನೋಡಿದ ತಕ್ಷಣ ಅರ್ಧದಲ್ಲಿ ಕಾಸು ಕ ಒಡವೆಗಳು ಸ್ವಲ್ಪ ಇದಾಗಿತ್ತು, ನೆಕ್ಲೇಸು, ವಾಲೆ, ಕಾಸು ಒಂದು ಮೂರು ಲಕ್ಷ ಹೋಗಿತ್ತು. ಅದಕ್ಕೆ ಹೋಗಿ ಪೊಲೀಸವ್ರು ಕಂಪ್ಲೇಂಟ್ ಕೊಟ್ವಿ. ಅವ್ರು ಬಂದು ಎಲ್ಲ ಫಿಂಗರ್ ಪ್ರಿಂಟು ಅವೆಲ್ಲ ತೊಗೊಂಡ್ರು. ಬಂದು ಡಾಗು ಅವೆಲ್ಲ ಡಾಗ್ಸ್ ಅದೆಲ್ಲ ಬಂದು ನೋಡಿಕೊಂಡು ಅವರು ಎಲ್ಲ ಚೆಕ್ ಮಾಡಿಕೊಂಡು ಕ್ಲೀನಾಗಿ ನೋಡ್ಕೊಂಡು ಹೋಗಿದ್ದಾರೆ. ಅದೇ ಅವ್ರು ಹೇಳಿದ್ರು ಸಿಗುತ್ತೆ, ಏನು ಟೆನ್ಷನ್ ಮಾಡ್ಕೊಂಬೇಡ್ರಿ ಅಂತ ಹೇಳಿದರು. ಅದಕ್ಕೆ ಎಲ್ಲರದ್ದು ಫಿಂಗರ್ ಪ್ರಿಂಟ್ ಎಲ್ಲ ತೊಗೊಂಡು ಹೋಗಿದ್ದಾರೆ. ಒಡವೆ ಬಂದು ನೆಕ್ಲೇಸ್ ಇಪ್ಪತ್ತೈದು ಗ್ರಾಮ್ ಇತ್ತು, ವಾಲೆ ಬಂದುಬಿಟ್ಟು ಒಂದು ಎಂಟರಿಂದ ಹತ್ತು ಗ್ರಾಮ್ ಇತ್ತು, ಕ್ಯಾಶ್ ಬಂದುಬಿಟ್ಟು ಎರಡರಿಂದ ಮೂರು ಲಕ್ಷವರೆಗೂ ಇತ್ತು. ಮೂರು ಲಕ್ಷವರೆಗಿತ್ತು. ಅದು ಎಲ್ಲ ಬ ಹುಂಡಿ ಎಲ್ಲ ಒಡೆದಾಕ್ಬಿಟ್ಟು, ಬೀರುಗಳೆಲ್ಲ ಒಡೆದಾಕ್ಬಿಟ್ಟು, ಅದ್ರ ಹುಂಡಿಗೆ ಬೀಗ ಹಾಕಿದ್ವಿ, ಅದನ್ನು ಒಡೆದಾಕ್ಬಿಟ್ಟು ಪಾದ ಡೋರಲ್ಲಿರೋ ಐಟಮ್ಗಳೆಲ್ಲ ಕೆಳಗಡೆ ಬೀಳ್ಸಾಕ್ಬಿಟ್ಟು ಇದು ಮಾಡಿಬಿಟ್ಟು ಎತ್ಕೊಂಡು ಹೊರಟೋಗಿದ್ದಾರೆ. ಬಾಗ ಡೋರು ಎಲ್ಲ ಓಪನ್ ಆಗೇ ಇತ್ತು ನಾನು ಬರೋವಾಗ. ಓಪನ್ ಆಗಿದ್ದಿದ್ದು ನೋಡಿಕೊಂಡು ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿ, ಅವ್ರು ಬಂದು ತಿರ್ಗಾ ಪೊಲೀಸ್ ಇದು ಮಾಡಿಬಿಟ್ಟು ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರು ಬಂದು ಎಲ್ಲ ಕ್ಲೀನಾಗಿ ನೋಡಿ ನೋಡಿಬಿಟ್ಟು ಫಿಂಗರ್ ಪ್ರಿಂಟು, ನಾಯಿ ಡಾಗ್ ಎಲ್ಲ ಬಂದು ಅವ್ರು ಚೆಕ್ ಮಾಡಿಕೊಂಡು ಹೋದರು.
ಅಮ್ಮ,
ಕ್ಯಾಶ್ ಬಂದುಬಿಟ್ಟು ನಾವು ಈ ಥರನೇ ಸ್ವಲ್ಪ ಸೈಟು ಅದು ಇದು ಡೀಲ್ ಮಾಡಬೇಕಾಗಿತ್ತು. ಅದಕ್ಕೆ ಕ್ಯಾಶ್ ತೊಗೊಂಬಂದ್ಬಿಟ್ಟು ಇಕ್ಕಿದ್ವಿ, ನೈಟ್ ಇಕ್ಕಿದ್ವಿ. ನೈಟ್ ಇಕ್ಕಿ ಮಾಮೂಲಿ ಕೆಲ್ಸಕ್ಕೆ ಎಲ್ಲರೂ ಹೋಗಿದ್ವಿ. ತಿರ್ಗಿ ಬರೋ ಅಷ್ಟೊತ್ತಿಗೆ ಈ ಥರ ಆಗಿತ್ತು.
ಈ
ಇಟ್ಟು ಅಂದರೆ ಸಾಯಂಕಾಲ ಅಂದರೆ ಒಂದು ಆರು ಗಂಟೆ ಏಳು ಗಂಟೆಗೆ ತಂದಿಕ್ಕಿದ್ದ ಅಣ್ಣ,
ಯಾವಾಗ
ಇದು ಹಿಂದಿನ ದಿವಸ ತಂದಿಕ್ಕಿದ್ರು. ಅದು ತಿರ್ಗಾ ಈ ತಂದಿಕ್ಬಿಟ್ಟು ಮಾಮೂಲಿ ಬೆಳಗ್ಗೆ ಎಲ್ಲರೂ ಎದ್ದು ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋಗಿದ್ದಾರೆ. ನಾನು ಕೆಲ್ಸಕ್ಕೆ ಹೋಗಿ ತಿರ್ಗಿ ಬರೋ ಅಷ್ಟೊತ್ತಿಗೆ ಈ ಥರ ಆಗಿದೆ.
ನೀವು ಎಷ್ಟೊತ್ತಿಗೆ ಬಂದ್ರಮ್ಮ?
ನಾನು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬಂದಿದ್ದೆ.
ನಾಲ್ಕು ಗಂಟೆಯಲ್ಲಿ ಹಂಗೆ ಇತ್ತ? ಡೋರ್ ಹಾಕಿದ್ರಾ?
ಇಲ್ಲ, ಡೋರ್ ಹಾಕಿರ್ಲಿಲ್ಲ. ಸ್ವಲ್ಪ ಒಂದು ಡೋರು ಕ್ಲೋಸ್ ಮಾಡಿತ್ತು, ಒಂದು ಡೋರ್ ಮಾತ್ರ ಓಪನ್ ಆಗಿತ್ತು. ನೋಡಿದೆ, ಮಾಮೂಲಿ ಎಲ್ಲ ಬರೋ ಟೈಮ್ಗೆ ಬೀಗ ಎಲ್ಲ ಕ್ಲೋಸ್ ಆಗಿರುತ್ತೆ. ನಾನೇ ಬಂದು ಬೀಗ ಓಪನ್ ಮಾಡಿ ಬರ್ಬೇ ಬರಬೇಕಾಗಿತ್ತು. ಬಂದಿದ್ದ ತಕ್ಷಣನೇ ನೋಡಿದೆ ಬೀಗ ಎಲ್ಲ ಓಪನ್ ಇತ್ತು. ನಾನು ಆಟೋಮೆಟಿಕ್ಕಾಗಿ ಬಂದು ಫೋಟೋಗಳೆಲ್ಲ ತೆಗೆದು ಅಣ್ಣನಿಗೆ ಹಾಕಿ ಈ ಥರ ಆಗಿದೆ ಅಂತ ಹೇಳಿದ್ಮೇಲೆ ತಿರ್ಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವರು ಬಂದು ಇಲ್ಲೆಲ್ಲ ಇದು ಮಾಡಿದರು.
ಹುಂಡಿಗಳಲ್ಲಿ
ಹುಂಡಿಯಲ್ಲಿ ಕ್ಯಾಶ್ ಮಾತ್ರ ಇಕ್ಕಿದ್ವಿ. ಒಂದು ಡೋರಲ್ಲಿ ಕ್ಯಾಶ್ ಇಕ್ಕಿದ್ವಿ, ಹುಂಡಿಗಳಲ್ಲಿ ಕ್ಯಾಶ್ ಇಕ್ಕಿದ್ರು, ಅದನ್ನೆಲ್ಲ ಎತ್ಕೊಂಡು ಹೋಗಿದ್ದಾರೆ.
ಸ ಪಕ್ಕದ ಉಂಡಿ ಪಕ್ಕದಲ್ಲಿ ಒಳಗಡೆ ಲಾಕರಲ್ಲಿ ನೆಕ್ಲೀಸು ವಾಲೆಗಳಿಕ್ಕಿದ್ವಿ, ಅದನ್ನು ಎತ್ಕೊಂಡು ಹೋದ್ರು.
ಘಟನೆಯ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ಬೆರಳಚ್ಚು ತಜ್ಞರ ತಂಡ ಮತ್ತು ಶ್ವಾನದಳ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಕಳ್ಳರು ಯಾವ ಮಾರ್ಗದಿಂದ ಆಗಮಿಸುತ್ತಿದ್ದರು ಹಾಗೂ ಯಾವ ದಿಕ್ಕಿಗೆ ಪರಾರಿಯಾಗಿದ್ದಾರೆ ಎಂಬುದರ ಕುರಿತು ತಂಡ ಸುಳಿವು ಹುಡುಕಲು ಪ್ರಯತ್ನಿಸುತ್ತಿದೆ. ನಂತರ ಎಎಸ್ಪಿ ಜಗನ್ನಾಥ್ ರಾಯ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಪರಿಶೀಲಿಸಿ ತನಿಖೆ ವೇಗವಾಗಿ ನಡೆಯುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಇಂತಹ ಬೆಳಗಿನ ಬೆಳಕಿನಲ್ಲಿಯೇ ನಡೆದ ಕಳ್ಳತನಕ್ಕೆ ಗ್ರಾಮಸ್ಥರು ಭಯಭೀತರಾಗಿದ್ದು, ಭದ್ರತೆಯ ಕೊರತೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಜಿಲ್ಲೆ ಕಾರಾಗೃಹದಷ್ಟು ಸುರಕ್ಷಿತವೆಂದು ಭಾವಿಸಲಾದ ಪ್ರದೇಶದಲ್ಲಿಯೇ ಕಳ್ಳತನ ನಡೆದಿರುವುದು ಜನರನ್ನು ಇನ್ನಷ್ಟು ಕಂಗೊಳಿಸಿದೆ. ಘಟನೆಯ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.